ನಮಸ್ಕಾರ ಎಲ್ಲರಿಗೂ. ಮುಂದಿನ ದೊಡ್ಡ ಐಡಿಯಾ, ಅದನ್ನ ಹುಡುಕೋದು ಹೇಗೆ? ಅದು ಹೊಸ ಬಿಸ್ನೆಸ್ ಆಗಿರ್ಬೋದು, ಒಂದು ಹೊಸ ಪ್ರಾಜೆಕ್ಟ್ ಇರ್ಬೋದು, ಅಥವಾ ಯಾವುದೋ ಒಂದು ಸಮಸ್ಯೆಗೆ ಒಂದು ಸಿಂಪಲ್ ಪರಿಹಾರ. ಆ ಒಂದು ಸ್ಪಾರ್ಕ್, ಆ ಕಿಡಿ ಎಲ್ಲಿಂದ ಬರುತ್ತೆ? ಬನ್ನಿ, ಈ ಬೇಟೆಯನ್ನ ಒಟ್ಟಿಗೆ ಶುರು ಮಾಡೋಣ. ಅಲ್ವಾ? ಇವತ್ತಿನ ಜಗತ್ತಲ್ಲಿ ಆಯ್ಕೆಗಳಿಗೂ ಕೊರತೆ ಇಲ್ಲ. ದಿನ ನೂರಾರು ಹೊಸ ಆ್ಯಪ್ಗಳು, ಪ್ರಾಡಕ್ಟ್ಗಳು, ಸರ್ವಿಸ್ಗಳು ಬರ್ತಾನೇ ಇವೆ. ಇಷ್ಟೆಲ್ಲ ಗದ್ದಲದ ಮಧ್ಯೆ ನಿಜವಾಗ್ಲೂ ವರ್ಕ್ ಆಗುವಂಥ ಮಹತ್ವದಾದ ಒಂದು ಐಡಿಯಾನ ಕಂಡಿಡಿಯೋದು ಹೇಗೆ? ಇದು ಬಹುಶಃ ನಮ್ಮೆಲ್ಲರ ಮುಂದಿರೋ ದೊಡ್ಡ ಚಾಲೆಂಜ್. ಆದ್ರೆ ಉತ್ತರ ಅಷ್ಟು ಕಷ್ಟ ಇಲ್ಲ. ಇಲ್ಲಿದೆ ನೋಡಿ ಒಂದು ಸೀಕ್ರೆಟ್. ನಿಜವಾದ ಅವಕಾಶಗಳು ಏನೋ ಇದ್ದಕ್ಕಿದ್ದಂತೆ ಆಕಾಶದಿಂದ ಉದುರೋದಿಲ್ಲ. ಅವು ಆಲ್ರೆಡಿ ಇರೋ ಸಿಸ್ಟಮ್ನಲ್ಲಿರೋ ಸಣ್ಣ ಸಣ್ಣ ಅಂತರಗಳಲ್ಲಿ, ಅಂದ್ರೆ ಗ್ಯಾಪ್ಸ್ ಅಂತಾರಲ್ಲ, ಅಲ್ಲಿ ಬಚ್ಚಿಟ್ಕೊಂಡಿರುತ್ತೆ. ಸರಿ, ಈ ಗ್ಯಾಪ್ಗಳನ್ನ ಹುಡುಕೋಕೆ ಒಂದು ಮೆಥಡ್ ಇದೆ. ಅದಕ್ಕೆ ಗ್ಯಾಪ್ ಅನಾಲಿಸಿಸ್ ಅಂತ ಕರೀತಾರೆ. ಅಬ್ಬಾ, ಇದೇನೋ ದೊಡ್ಡ ಬಿಸ್ನೆಸ್ ಟರ್ಮ್ ಅನ್ಕೋಬೇಡಿ. ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಟ್ರೆಷರ್ ಮ್ಯಾಪ್ ಇದ್ದ ಹಾಗೆ, ನಿಧಿ ಎಲ್ಲಿದೆ ಅಂತ ತೋರ್ಸೋ ಒಂದು ನಕ್ಷೆ. ಈ ನಕ್ಷೆನೇ ನಮಗೆ ದಾರಿ ತೋರ್ಸೋದು. ಹಾಗಾದ್ರೆ ನಮ್ಮ ಈ ಆಪರ್ಚುನಿಟಿ ಮ್ಯಾಪ್, ಅಂದ್ರೆ ಅವಕಾಶದ ನಕ್ಷೆ ಹೇಗಿರುತ್ತೆ ನೋಡಿ. ಮೂರು ಸಿಂಪಲ್ ಸ್ಟೆಪ್ಸ್. ಮೊದಲನೇದು, ಯೂಸರ್ ಅಂದ್ರೆ ಗ್ರಾಹಕರ ಕಡೆಯಿಂದ ಏನೆಲ್ಲ ಗ್ಯಾಪ್ಸ್ ಇದೆ ಅಂತ ನೋಡೋದು. ಎರಡನೇದು, ಇಡೀ ಮಾರ್ಕೆಟ್ನಲ್ಲಿ ಎಲ್ಲೆಲ್ಲಿ ಗ್ಯಾಪ್ಸ್ ಇದೆ ಅಂತ ನೋಡೋದು. ಕೊನೆಗೆ ಈ ಎರಡೂ ಮಾಹಿತಿಗಳನ್ನ ಒಟ್ಟುಗೂಡಿಸಿ ನಮ್ಗಾಗೆ ಒಂದು ದಾರಿಯನ್ನ, ಒಂದು ಯುನೀಕ್ ಪಾತನ್ನ ರೂಪಿಸ್ಕೊಡೋದು. ಸರಿ, ಹಾಗಿದ್ರೆ ಶುರು ಮಾಡೋಣ. ನಮ್ಮ ಬೇಟೆಯ ಮೊದಲ ಭಾಗ. ಇಲ್ಲಿ ನಾವು ಫೋಕಸ್ ಮಾಡೋದು ನೇರವಾಗಿ ಯೂಸರ್ ಮೇಲೆ, ಅಂದರೆ ಗ್ರಾಹಕರ ಮೇಲೆ. ಅವರ ಎಕ್ಸ್ಪೀರಿಯನ್ಸ್ ಹೇಗಿದೆ, ಅವರಿಗೆ ಏನು ಸಿಗ್ತಾ ಇಲ್ಲ, ಅವರು ಏನನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ಮೊದಲನೇ ಗ್ಯಾಪ್, ಇದನ್ನ ಪ್ರಾಬ್ಲಮ್ ಕವರೇಜ್ ಗ್ಯಾಪ್ ಅಂತ ಅಂತಾರೆ. ಅಂದ್ರೇನು? ಯೋಚನೆ ಮಾಡಿ, ಮಾರ್ಕೆಟ್ನಲ್ಲಿರೋ ಸೊಲ್ಯೂಷನ್ಗಳು ಒಂದು ದೊಡ್ಡ ಸಮಸ್ಯೆಯ ಚಿಕ್ಕ ಭಾಗಕ್ಕೆ ಮಾತ್ರ ಪರಿಹಾರ ಕೊಡ್ತಿರುತ್ತೆ. ಇಡೀ ಸಮಸ್ಯೆಯನ್ನ ಯಾರೂ ಅಡ್ರೆಸ್ ಮಾಡ್ತಿರೋದಿಲ್ಲ. ಅರ್ಧಂಬರ್ಧ ಕೆಲ್ಸ ಆಗ್ತಿರುತ್ತೆ ಅಷ್ಟೇ. ಹಾಗಾದ್ರೆ ನಾವು ಕೇಳ್ಕೋಬೇಕಾದ ಪ್ರಶ್ನೆ ತುಂಬಾನೇ ಸಿಂಪಲ್. ಈಗಿರೋ ಪ್ರಾಡಕ್ಟ್ಗಳು ಗ್ರಾಹಕರ ಯಾವ ಮುಖ್ಯವಾದ ಅಗತ್ಯಗಳನ್ನ ಪೂರ್ತಿಯಾಗಿ ಮರೆತ್ಬಿಟ್ಟಿವೆ? ಎಲ್ರೂ ಮಿಸ್ ಮಾಡಿರೋ ಆ ಅಗತ್ಯ ಇದೆಯಲ್ಲ, ಅದೇ ನಮ್ಮ ಬಿಗ್ ಆಪರ್ಚುನಿಟಿ. ಇನ್ನು ಎರಡನೇ ಗ್ಯಾಪ್, ಕ್ವಾಲಿಟಿ ಮತ್ತು ಪರ್ಫಾರ್ಮೆನ್ಸ್ ಗ್ಯಾಪ್. ಇಲ್ಲಿ ಸೊಲ್ಯೂಷನ್ಸ್ ಇರುತ್ತೆ, ಆದ್ರೆ ಅವು ಸರಿ ಇರೋದಿಲ್ಲ. ಅಂದ್ರೆ ಅವು ಅಷ್ಟು ಚೆನ್ನಾಗಿ ಕೆಲ್ಸ ಮಾಡಲ್ಲ. ಒಂದ್ಸಲ ಸ್ಲೋ ಆಗುತ್ತೆ, ಇನ್ನೊಂದ್ಸಲ ಹ್ಯಾಂಗ್ ಆಗುತ್ತೆ, ಅಥವಾ ಪದೇ ಪದೇ ಕೈ ಕೊಡ್ತಾ ಇರುತ್ತೆ. ಒಟ್ನಲ್ಲಿ ಹೇಳಿದಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದಿಲ್ಲ. ಇಲ್ಲಿ ನಾವು ಹುಡುಕ್ಬೇಕಾಗಿರೋದು ಏನು ಅಂದ್ರೆ, ಈಗಿರೋ ಪ್ರಾಡಕ್ಟ್ ಅಥವಾ ಸರ್ವಿಸ್ ನಂಬೋಕೆ ಆಗುತ್ತಾ? ಅಂದ್ರೆ ರಿಲಯಬಲ್ ಇದ್ಯಾ, ಸ್ಪೀಡ್ ಆಗಿದ್ಯಾ, ಬಳಸೋಕೆ ಸುಲಭವಾಗಿದೆಯಾ? ಈ ಥರದ ಸಣ್ಣ ಸಣ್ಣ ಕಿರಿಕಿರಿಗಳು ಅಂತ ನಮ್ಗೆ ಅನ್ಸ್ಬೋದು, ಆದ್ರೆ ಇವೇ ದೊಡ್ಡ ಅವಕಾಶದ ಬಾಗಿಲುಗಳು.
ಮತ್ತು ಇದು ನಮ್ಮನ್ನ ಮೂರನೇ ಗ್ಯಾಪ್ಗೆ ಕರ್ಕೊಂಡು ಹೋಗುತ್ತೆ. ಅದು ಎಕ್ಸ್ಪೀರಿಯನ್ಸ್ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಗ್ಯಾಪ್. ಅಂದ್ರೆ ಒಂದು ಪ್ರಾಡಕ್ಟ್ ಬಳಸುವಾಗ ಯೂಸರ್ಗೆ ಫ್ರಸ್ಟ್ರೇಷನ್ ಆಗತ್ತಲ್ಲ, ಆ ಮೊಮೆಂಟ್ಗಳೇ ಈ ಗ್ಯಾಪ್. ಆ ನಿರಾಶೆ, ಆ ಹತಾಶೆ ಇದೆಯಲ್ಲ, ಅಲ್ಲೇ ಅವಕಾಶ ಅಡಗಿದೆ. ಇದನ್ನ ಕಂಡ್ಹಿಡಿಯೋಕೆ ಒಂದು ಸುಲಭ ದಾರಿ ಇದೆ. ಆನ್ಲೈನ್ ರಿವ್ಯೂಸ್ ಓದಿ, ಕಂಪ್ಲೇಂಟ್ಸ್ ನೋಡಿ, ಜನ ಎಲ್ಲಿ ಜಾಸ್ತಿ ಬೈಕೊಳ್ತಿದ್ದಾರೆ, ಎಲ್ಲಿ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ, ಆ ಪಾಯಿಂಟ್ಗಳೇ ನಾವು ಇಂಪ್ರೂವ್ ಮಾಡಬಹುದಾದ ಜಾಗಗಳು. ಸರಿ, ಇಲ್ಲಿಯವರೆಗೆ ನಾವು ಗ್ರಾಹಕರ ದೃಷ್ಟಿಯಿಂದ ನೋಡಿದ್ವಿ. ಈಗ ಸ್ವಲ್ಪ ಝೂಮ್ ಔಟ್ ಮಾಡೋಣ. ಇಡೀ ಮಾರ್ಕೆಟನ್ನ ಒಂದು ದೊಡ್ಡ ಚಿತ್ರದ ಹಾಗೆ ನೋಡೋಣ. ನಮ್ಮ ಕಾಂಪಿಟೀಟರ್ಸ್ ಏನ್ ಮಾಡ್ತಿದ್ದಾರೆ, ಮತ್ತೆ ಮುಖ್ಯವಾಗಿ ಅವರು ಎಲ್ಲಿ ತಪ್ಪು ಮಾಡ್ತಿದ್ದಾರೆ ಅಥವಾ ಎಲ್ಲಿ ಎಡವುತ್ತಿದ್ದಾರೆ. ಮಾರ್ಕೆಟ್ನಲ್ಲಿರೋ ಮೊದಲನೇ ಗ್ಯಾಪ್ ಆಕ್ಸೆಸಿಬಿಲಿಟಿ ಗ್ಯಾಪ್. ಅಂದ್ರೆ ಒಂದು ಸೂಪರ್ ಸೊಲ್ಯೂಷನ್ ಇರುತ್ತೆ, ಆದ್ರೆ ಅದು ಎಲ್ಲರಿಗೂ ಸಿಗ್ತಾ ಇರೋದಿಲ್ಲ. ಕೆಲವರನ್ನ ಅದರಿಂದ ಹೊರಗಿಡ್ಲಾಗಿರುತ್ತೆ. ಈ ಅಡೆತಡೆಗಳು ಯಾವುದೆಲ್ಲ ಇರ್ಬೋದು? ಬಹುಶಃ ಅದರ ಬೆಲೆ ಜಾಸ್ತಿ ಇರ್ಬೋದು, ಎಲ್ಲರಿಗೂ ಕೊಂಡುಕೊಳ್ಳಕ್ಕಾಗ್ದೇ ಇರ್ಬೋದು, ಅಥವಾ ಅದು ನಿರ್ದಿಷ್ಟ ಊರುಗಳಲ್ಲಿ, ಜಾಗಗಳಲ್ಲಿ ಮಾತ್ರ ಸಿಗ್ಬೋದು. ಇಲ್ಲಾಂದ್ರೆ ಅದನ್ನ ಬಳಸಕ್ಕೆ ತುಂಬಾ ಟೆಕ್ನಿಕಲ್ ನಾಲೆಜ್ ಬೇಕಾಗ್ಬೋದು, ತುಂಬಾ ಕಾಂಪ್ಲೆಕ್ಸ್ ಇರ್ಬೋದು. ಈ ಅಡೆತಡೆಗಳನ್ನ ತೆಗ್ದುಹಾಕೋದೇ ಒಂದು ದೊಡ್ಡ ಅವಕಾಶ. ಮುಂದಿನ ಗ್ಯಾಪ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಇನೋವೇಷನ್ ಗ್ಯಾಪ್. ಇದು ಯಾವಾಗ ಆಗುತ್ತೆ ಅಂದ್ರೆ, ಇಡೀ ಇಂಡಸ್ಟ್ರಿಯೇ ಹಳೆ ಟೆಕ್ನಾಲಜಿ ಮೇಲೆ ಇಲ್ಲ ಹಳೆ ಮೆಥಡ್ಸ್ ಮೇಲೇನೆ ಓಡ್ತಾ ಇರುತ್ತೆ, ಅಪ್ಡೇಟ್ ಆಗಿರೋದೇ ಇಲ್ಲ. ಇಲ್ನೋಡಿ, ಹಳೇ ವಿಧಾನಗಳು ಅಂದ್ರೆ ಮ್ಯಾನ್ಯುಯಲ್ ಆಗಿ ಮಾಡೋ ಕೆಲ್ಸಗಳು, ಹಳೇ ಕಾಲದ ಸಾಫ್ಟ್ವೇರ್, ಔಟ್ಡೇಟೆಡ್ ಟೆಕ್ನಾಲಜಿ. ಇನ್ನೊಂದ್ ಕಡೆ ಹೊಸ ಟ್ರೆಂಡ್ಗಳು ಅಂದ್ರೆ ಆಟೋಮೇಷನ್, ಎ I integration, ಹೊಸ ಹೊಸ ಪ್ಲಾಟ್ಫಾರ್ಮ್ಗಳು. ಈ ಹಳೇ ಸಿಸ್ಟಮ್ಗಳಿಗೆ ಹೊಸ ಟೆಕ್ನಾಲಜಿನ ತಂದ್ರೂ ಸಾಕು, ಅದು ಒಂದು ದೊಡ್ಡ ಕ್ರಾಂತಿನೇ ಸೃಷ್ಟಿಸ್ಬೋದು. ಮತ್ತು ಕೊನೆಯ ಗ್ಯಾಪ್ ಕಾಂಪಿಟೇಟಿವ್ ಗ್ಯಾಪ್. ಅಂದ್ರೆ ಮಾರ್ಕೆಟ್ನಲ್ಲಿ ನೋಡಿದ್ರೆ ಎಲ್ಲರೂ ಹೆಚ್ಚು ಕಡಿಮೆ ಒಂದೇ ಥರದ ಪ್ರಾಡಕ್ಟ್ಸ್ ಕೊಡ್ತಿರ್ತಾರೆ. ಯಾವುದ್ರಲ್ಲೂ ಒಂದು ವಿಶೇಷತೆನೇ ಇರೋದಿಲ್ಲ. ಎಲ್ಲವೂ ಒಂದೇ ಥರ ಕಾಣ್ತಾ ಇರುತ್ತೆ. ಈ ಟೇಬಲ್ ನೋಡಿ, ಇದನ್ನ ಚೆನ್ನಾಗಿ ಅರ್ಥ ಮಾಡಿಸುತ್ತೆ. ಕಾಂಪಿಟೇಟರ್ ಎ ಆಗಿರ್ಲಿ, ಬಿ ಆಗಿರ್ಲಿ, ಇಬ್ರೂ ಕೊಡ್ತಿರೋದು ಸ್ಟ್ಯಾಂಡರ್ಡ್ ಫೀಚರ್ಸ್. ಯೂಸರ್ ಎಕ್ಸ್ಪೀರಿಯನ್ಸ್ ಕೂಡ ಒಂದು ಕಡೆ ತೊಡಕಾಗಿದ್ರೆ ಇನ್ನೊಂದು ಕಡೆ ಪರವಾಗಿಲ್ಲ ಅನ್ನೋ ರೇಂಜಿನಿದೆ. ಅಂದ್ರೆ ಯಾರೂ ವಾವ್ ಅನ್ನೋ ಥರದ ಎಕ್ಸ್ಪೀರಿಯನ್ಸ್ ಕೊಡ್ತಿಲ್ಲ. ಇಲ್ಲೇ ನೋಡಿ, ಒಂದು ಅದ್ಭುತವಾದ ಅನುಭವವನ್ನು ಕೊಡೋಕೆ ದೊಡ್ಡ ಗ್ಯಾಪ್ ಇದೆ. ಎಲ್ಲರೂ ಒಂದೇ ದಾರಿಯಲ್ಲಿ ನಡೀತಿದ್ರೆ ಬೇರೆ ದಾರಿ ಹಿಡ್ದವನೇ ಜಾಣ ಅಲ್ವಾ? ಸರಿ, ಇಲ್ಲಿಯವರೆಗೂ ನಾವು ಯೂಸರ್ ಕಡೆಯಿಂದ ಗ್ಯಾಪ್ಸ್ ನೋಡಿದ್ವಿ, ಮಾರ್ಕೆಟ್ ಕಡೆಯಿಂದನೂ ನೋಡಿದ್ವಿ, ಬೇರೆ ಬೇರೆ ಸುಳಿವುಗಳನ್ನ ಪತ್ತೆ ಹಚ್ಚಿದ್ವಿ. ಈಗ ಫೈನಲ್ ಸ್ಟೆಪ್, ಈ ಎಲ್ಲ ಸುಳಿವುಗಳನ್ನ ಒಟ್ಟು ಸೇರಿಸಿ ನಮ್ಮದೇ ಆದ ಒಂದು ಸ್ಪೆಷಲ್ ಅವಕಾಶವನ್ನ ಕಟ್ಟೋದು ಹೇಗೆ ಅಂತ ನೋಡೋಣ.
ಈ ಪ್ರಕ್ರಿಯೆಗೆ ಆಪರ್ಚುನಿಟಿ ಮ್ಯಾಪಿಂಗ್ ಅಂತ ಹೇಳ್ತಾರೆ. ಅಂದ್ರೇನು? ನಾವ್ ಗುರುತಿಸಿದ ಬೇರೆ ಬೇರೆ ಗ್ಯಾಪ್ಗಳನ್ನ ಕಂಬೈನ್ ಮಾಡಿ ಒಂದು ಯುನೀಕ್ ಜಾಗವನ್ನ ಕಂಡುಹಿಡಿಯೋದು. ನಾನು ಎಲ್ಲಿ ಒಂದು ಸ್ಪೆಷಲ್ ಆದ ವ್ಯಾಲ್ಯೂ ಕೊಡ್ಬೋದು, ಬೇರೆಯವರಿಗಿಂತ ಭಿನ್ನವಾಗಿ ಏನ್ ಮಾಡ್ಬೋದು ಅಂತ ಯೋಚಿಸೋದು. ಕೊನೆಗೆ ಈ ಎಲ್ಲ ಅನಾಲಿಸಿಸ್ ಆದ್ಮೇಲೆ ನಾವು ನಮಗೆ ನಾವೇ ಕೇಳ್ಕೋಬೇಕಾದ ಒಂದೇ ಒಂದು ಮುಖ್ಯ ಪ್ರಶ್ನೆ ಅಂದ್ರೆ, ನಮ್ಮ ಪರಿಹಾರವನ್ನ ಯಾವುದು ಸ್ಪೆಷಲ್ ಆಗಿ ಎದ್ದು ಕಾಣುವಂತೆ ಮಾಡುತ್ತೆ ಅನ್ನೋದು. ಕೇವಲ ಒಂದು ಗ್ಯಾಪ್ ತುಂಬೋದು ಮುಖ್ಯ ಅಲ್ಲ, ಬದಲಾಗಿ ಮಾರ್ಕೆಟ್ನಲ್ಲಿ ನಮ್ಗಂತ ಒಂದು ವಿಶಿಷ್ಟವಾದ ಜಾಗ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಮುಖ್ಯ. ಹಾಗಾದ್ರೆ ಈಗ ಯೋಚನೆ ಮಾಡಿ, ಈ ಫ್ರೇಮ್ವರ್ಕ್ ಬಳಸಿ ನಿಮ್ ಸುತ್ತಮುತ್ತ ಒಮ್ಮೆ ನೋಡಿ. ನಿಮ್ ಕೆಲ್ಸದಲ್ಲಿರ್ಬೋದು, ನಿಮ್ ಹಾಬಿಗಳಿರ್ಬೋದು, ಅಥವಾ ದಿನನಿತ್ಯದ ಜೀವನದಲ್ಲಿರ್ಬೋದು, ಎಲ್ಲೋ ಒಂದ್ ಕಡೆ ಒಂದ್ ಗ್ಯಾಪ್ ಖಂಡಿತ ಇರುತ್ತೆ. ಹಾಗಾದ್ರೆ ನೀವ್ ಯಾವ ಅಂತರವನ್ನು ತುಂಬಲು ಹೊರಟಿದ್ದೀರಿ?